ನಮಸ್ಕಾರ ವೀಕ್ಷಕರೇ, Z9 ವಾಹಿನಿಗೆ ಸ್ವಾಗತ. ಕಳ್ಳಂಬೆಳ್ಳ ಹೋಬಳಿ ಒಂದು ಮಾಟ್ನಳ್ಳಿ ಗೊಲ್ಲರಟ್ಟಿಲಿ ಇದ್ದೀವಿ. ಏನಾಗಿದೆ ಅಂದ್ರೆ ಇಲ್ಲೊಂದು ಚಿಕ್ಕಣ್ಣ ಅನ್ನೋರು ದುರ್ದೈವಿಗೆ ನೋಡ್ರಿ, ನೀವು ನೋಡ್ತಾ ಇರ್ಬೋದು ಈ ಕಡೆ ಎಲ್ಲ ಫುಲ್ ಸುಟ್ಟು ಕರುಕಲಾಗಿರೋ ಅಂತ ಒಂದು ಭಾಗವನ್ನ ನೋಡ್ತಾ ಇದ್ದೀರಾ. ಮತ್ತೆ ದಿನಸಿ ಆಗಿರ್ಬೋದು, ಒಡವೆ ಆಗಿರ್ಬೋದು, ಮತ್ತೆ ದಿನ ಬಳಕೆ ವಸ್ತುಗಳಾತು, ಮತ್ತೆ ಮಕ್ಕಳಿಗೆ ಒಂದು ಶಾಲಾ ದಾಖಲಾತಿಗಳು ಇರ್ಬೋದು, ಮನೆಗಿರೋ ಡಾಕ್ಯುಮೆಂಟ್ಸ್ ಇರ್ಬೋದು, ಒಂದು ಟೂ ವೀಲರ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಮತ್ತೆ ದಿನ ಬಳಕೆಗೆ ರಾಗಿ ಆಗಿರ್ಬೋದು, ಅವ್ರು ಏನು ಉಪಯೋಗಿಸಿದಂತ ವಸ್ತುಗಳು ಏನು ಇಲ್ಲ. ಹಾಗಾಗಿ ನಾನು ಈ ನಮ್ಮ ವಾಹಿನಿ ಮುಖಾಂತರ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಅವ್ರಿಗೇನಾದ್ರೂ ಜೀವನ ಅಪಾಯಕ್ಕೆ ಕಟ್ಕೊಳ್ಳೋಕೆ ನಿಮ್ಗಲ್ಲೇ ಆದಷ್ಟು 100 ಆಗಿರ್ಬೋದು, 200 ಆಗಿರ್ಬೋದು, 10,000 ಆಗಿರ್ಬೋದು, 5,000, ಯಾರು ದಾನಿಗಳಿದ್ರೆ ಒಂದು ಪೇಜಲ್ಲಿ ನಾನು ಅಡ್ರೆಸ್ ಹಾಕಿ, ಅವ್ರದ್ದು ಫೋನ್ ನಂಬರ್ ಹಾಕಿ, ಮತ್ತೆ ಅವ್ರದ್ದು ಅಕೌಂಟ್ ನಂಬರ್ ಹಾಕಿರ್ತೀನಿ, ಸಹಾಯ ಮಾಡ್ರಿ. ನಮಸ್ಕಾರ ವೀಕ್ಷಕರೇ. ಹೋಗಿರೋಂಥ ಬದುಕನ್ನ ಕಟ್ಕೊಳ್ಳೋಕೆ ಒಂದು ಶ್ರೀಧರ್ ಆಗಿರ್ಬೋದು, ಮಲ್ಲೇಶ್ ಆಗಿರ್ಬೋದು, ಅವ್ರ ವರ್ಗದಿಂದ ಫುಲ್ಲು ಒಂದು 5,000 ರೂಪಾಯಿಯನ್ನ ಈ ಒಂದು ಕುಟುಂಬಕ್ಕೆ ಅವರು ಒಂದು ಜೀವನ ಕಟ್ಕೊಳ್ಳೋಕೆ ಒಂದು ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಕೊಡಿ ಸರ್, ಕೊಡಿ ನೋಡಿ. ನೀವು ನೋಡ್ರಿ, ದಾನಿಗಳು ಇವತ್ತು ಯಾರು ಕೋಟ್ಯಾಧೀಶರು ಇಲ್ಲ, ಎಲ್ಲ ಅವತ್ತು ದಿನನಿತ್ಯ ದುಡಿ ಮಾಡಿ ಅಂತ ಜೀವನ ಸಾಗ್ಸ ಅಂತ ಜನಗಳು ಇರೋದು. ಬಟ್ ಆದ್ರೂ ಕೂಡ ನಾನು ಹೇಳ್ತಾ ಇರೋದೇನಂದ್ರೆ, ಅಲ್ಪ ನಿಮ್ಗೆ ಎಷ್ಟಾಗುತ್ತೋ ಅಲ್ಪ ಸಹಾಯನ ಮಾಡಿ ಈ ಒಂದು ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ, ಒಂದು ಮತ್ತೆ ಬದುಕನ್ನ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ನಮ್ಮ ಚಾನಲ್ ಮುಖಾಂತರ ಹೇಳ್ತಿದ್ವಿ. ಇವೆಲ್ಲ ಕುಟುಂಬದ ವರ್ಗರಿಗೂ ಮತ್ತೆ ಏನ್ ಇವತ್ತು ಸಹಾಯ ಮಾಡೋ ಸ್ನೇಹಿತರಿಗೂ ಒಳ್ಳೇದಾಗ್ಲಿ ಅಂತ ನಾ ಈ ಮುಖಾಂತರ ಕೇಳ್ತೀನಿ.
ದಿವಸ ಚಿಕ್ಕಣ್ಣ ಸಿದ್ದಮ್ಮ ಅವ್ರಿಗೆ ಕರಿಯಮ್ಮ ಅವರಿಗೆ ತಾತ್ಕಾಲಿಕ ಪರಿಹಾರನ ಇವತ್ತು ಅವ್ರು ಏನು ಹುಟ್ಟುಬಟ್ಟಲ್ಲಿದ್ದಾರೆ, ಅವರಿಗೆ ಒಂದು ಅರ್ಜೆಂಟ್ಗೆ ಏನೇನು ಸವಲತ್ತುಗಳು ಬೇಕು ತಗೋಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಶಿರಾ ಘಟಕ ರಾಜಣ್ಣ ನೇತೃತ್ವದ ಸಂಘ ಇವತ್ತು ಅವರಿಗೆ ಸಹಾಯಧನವನ್ನು ಮಾಡ್ತಾ ಇದ್ದೀವಿ.
ಓಕೆ ಸರ್, ಚಪ್ಪಲ್ ಮಾಡ್ರಿ.
ಈಶ್ವರಪ್ಪ ಅಂತೇಳಿ ಶಿರಾ ತಾಲೂಕು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಶಿರಾ ಘಟಕ ಅಧ್ಯಕ್ಷರು. ಇವತ್ತೇನು ನಮ್ ವಿಷಯ ಗೊತ್ತಾದ ತಕ್ಷಣ ಮಾಟ್ನಳ್ಳಿ ಗೊಲ್ರಟ್ಟಿ ಕಳಂಬಳ್ಳ ಹೋಬಳಿ ಶಿರಾ ತಾಲೂಕು ಚಿತ್ತಮ್ಮ ಚಿಕ್ಕಣ್ಣ ಅಂತ ಹೇಳಿ, ಕರಿಯಮ್ಮ ಚಿತ್ತಮ್ಮ ಅಂತ ಹೇಳಿ ಇವತ್ತು ಏನು ಇವತ್ತು ಬೆಂಕಿ ಬಿದ್ದು ಮನೆ ಸುಟ್ಟೋಗಿದೆ.
ಕರಿಯಮ್ಮ ಚಿಕ್ಕಣ್ಣ,
ಸುಮಾರು 10 ಮೂಟೆ ರಾಗಿ ಮತ್ತೆ
ಎರಡು ಚೀಲ ಅಕ್ಕಿ, ಬಟ್ಟೆ ಬರೆ ತಗೊಂಡು
2 ಚೀಲ ಅಕ್ಕಿ ಮತ್ತು ಬಟ್ಟೆ ಬರೆ, ಆಮೇಲೆ ಡಾಕ್ಯುಮೆಂಟ್ಗಳು, ಆಮೇಲೆ 2 ಕುರಿಗಳು, ಇಷ್ಟು ಸೊತ್ತು ನಮ್ಮ ನಮ್ಮ 3 ಜೊತೆ ಒಡವೆಯನ್ನು ಸಹ ಕಳವಾಗಿ ಇದು ಸುಟ್ಟೋಗಿದೆ.
50,000.
50,000 ಅಮೌಂಟ್ ಸಹ ಸುಟ್ಟೋಗಿದೆ. ಇಷ್ಟು ನಷ್ಟ ಆಗಿದೆ ನಮ್ಮ ಬಂಧುಗಳಿಗೆ, ನಮ್ಮ ಚಿಕ್ಕಣ್ಣವರಿಗೆ. ಇವತ್ತು ನಮ್ಮ ನೋಡಿ ನಮಗೆ ಮನಸ್ಸು ಭಾರಿ ನೋವಾಯ್ತು. ತಕ್ಷಣ ವಿಷಯ ತಿಳಿದ ತಕ್ಷಣ ನಾನು ನಮ್ಮ ಸಂಘದ ಪದಾಧಿಕಾರಿಗಳಾದಂಥ ಶ್ರೀಧರ್ ಅವರು, ಶಿವಣ್ಣ, ಮತ್ತೆ ನಮ್ಮ ಕಾಳಪ್ಪನವರು, ಮತ್ತೆ ಅವರು ನಮ್ಮ ಮುದ್ದಾಯಿ ಅವರು ಎಲ್ಲ ಸೇರ್ಕೊಂಡು ಇವತ್ತು ಸ್ಥಳಕ್ಕೆ ಬಂದ್ವಿ. ಇವತ್ತು ಬಂದು ಸುಮಾರು 75 ವರ್ಷ ಆಯ್ತು ಸರ್ ಇವತ್ತು ನಮ್ಮ ಸ್ವತಂತ್ರ ಬಂದು. ಇವತ್ತು ಗೊಲ್ದ್ರೆಟ್ಟಿಗಳಿಗೆ ಇವತ್ತು ಒಂದು ರೋಡ್ ಇಲ್ಲ, ಮತ್ತೆ ಒಂದು ಮನೆಗಳಿಲ್ಲ. ಆಮೇಲೆ ಇವತ್ತು ಗುಡ್ಲು ಮುಕ್ತ ಹಟ್ಟಿಗಳು ಮಾಡ್ತೀವಿ ಅಂತೇಳಿ ಸುಮಾರು ಎಲ್ಲಾ ಸರ್ಕಾರಗಳು ಎಲ್ಲಾ ಪಕ್ಷದವರು ಬರ್ತಾರೆ. ಮತ ಹಾಕ್ಸ್ಕೊಳ್ಳೋಕ್ ಮಾತ್ರ ನಮ್ಮ ಗೊಲ್ರೆಟ್ಟಿಗಳಿಗೆ ಬರ್ತಾರೆ. ಬಂದಾದ್ಮೇಲೆ ಮತ ಕೇಳಾದ್ಮೇಲೆ ಅಧಿಕಾರಕ್ಕೆ ಬಂದ್ಮೇಲೆ ಯಾರು ನಮ್ಮ ಹಟ್ಟಿಗಳಿಗೆ ಇವತ್ತು ತಿರುಗಿ ನೋಡ್ತಾ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜಣ್ಣರ ನೇತೃತ್ವದಲ್ಲಿ ಇವತ್ತು ಏನು 40 ತಾಲೂಕು 12 ಜಿಲ್ಲೆಯಲ್ಲಿ ಇವತ್ತೇನು ಸಂಘಟನೆ ಮಾಡ್ಕೊಂಡಿದೀವಿ. 1250 ಹಟ್ಟಿ ನಮ್ಮ ಕರ್ನಾಟಕದಲ್ಲಿದೆ. ಆ ಹಟ್ಟಿಗೂ ಸಹ ನಮ್ಮ ಸಂಘಟನೆಗಳು ಅವತ್ತು ತಕ್ಷಣ ಏನಾದ್ರು ಈ ತರದ ಅಚತೂರಿಗಳಾದ್ರೆ ಅವತ್ತು ಭೇಟಿ ಕೊಟ್ಟು ಅವರಿಗೆ ಸಾಂತ್ವನವನ್ನು ಹೇಳ್ತಾ ಮತ್ತೆ ಅವ್ರಿಗೇನು ನಮ್ಮ ಸರ್ಕಾರದಿಂದ ಸಿಗ್ಬೇಕಂತ ಸವಲತ್ತುಗಳನ್ನ ಇವತ್ತು ನಮ್ಮ ರಾಜಣ್ಣರ ನೇತೃತ್ವದ ಸಂಘ ಇವತ್ತು ಈ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, ಇವತ್ತಿನ ದಿವಸ ನಾವು ಮಾಧ್ಯಮದ ಮೂಲಕ ತಿಳಿಸೋದೇನೆಂದ್ರೆ, ನಮ್ಮ ಸರ್ಕಾರಗಳಿಗೆ ಇವತ್ತು ನಮ್ಮ ಕಾಡುಗೊಲ್ಲರಿಗೆ ಇವತ್ತು ಯಾವುದೇ ಒಂದು ಸವಲತ್ತುಗಳು ಸಿಗ್ತಾ ಇಲ್ಲ. ಕಂದಾಯ ಗ್ರಾಮ ಮಾಡ್ತೀವಿ ಅಂತೇಳಿ 10 ವರ್ಷ ಆಯ್ತು, ನಿಗಮ ಮಾಡ್ತೀನಿ ಅಂತೇಳಿ 10 ವರ್ಷ ಆಯ್ತು, ಆಮೇಲೆ ನಿಗಮಕ್ಕೆ ಅಧ್ಯಕ್ಷರು ಸಹ ಇದುವರೆಗೂ ಮಾಡಿಲ್ಲ. ಬಂಧುಗಳೇ, ಇವತ್ತು ನಾವೇನು ನಮ್ಮ ನೇತೃತ್ವದಲ್ಲಿ, ರಾಜಣ್ಣರ ನೇತೃತ್ವದಲ್ಲಿ ಇವತ್ತೇನು ನಾವು ಸರ್ಕಾರ ಲೆವೆಲ್ಗೆ ಇವತ್ತು ಪ್ರತಿಯೊಂದು ಮನವಿಯನ್ನು ಕೊಡ್ತಾ ಬಂದಿದ್ದೀವಿ. ಒಂದು ಅಲ್ಮಾರಿ ಪಟ್ಟಿ ಸೇರಿಸಿ ಅಂತೇಳಿ ಸಹ ನಾವು ಹೇಳಿ ಸುಮಾರು 5-10
ಹುಬ್ಳಿನಲ್ಲಿ ಬರುತ್ತೆ. ಸೊ ಏನಾಗಿದೆ ಇನ್ಸಿಡೆಂಟ್ ಅಂದ್ರೆ, ನಿನ್ನೆ ಮಧ್ಯಾಹ್ನ 1:30ಗೆ ಆಕಸ್ಮಿಕವಾಗಿ ಒಂದು ಬೆಂಕಿ ಎತ್ಕೊಂಡು ಇಲ್ಲಿ ಸುಮಾರು ಮುಂದೆ ಗುಡಿಸ್ಲಿತ್ತು, ಪ್ಲಸ್ ಇಲ್ಲಿ ಕುರಿ ರೊಪ್ಪ ಇತ್ತು, ಮತ್ತೆ ಕುರಿಗಳೆಲ್ಲ ಇದ್ವು. ಒಂದ್ 2-3 ಕುರಿಗಳು ಕೂಡ ಸುತ್ತೋಗಿದಾವೆ. ಬಟ್ ಇಲ್ಲೆಲ್ಲ ನೋಡ್ತಾ ಇದ್ರೆ ತುಂಬಾ ನೋವು ತರ್ತಕ್ಕಂತ ಸಂಘಟನೆಗಳು ಹೇಗಿದೆ ಅಂದ್ರೆ, ನಮ್ಗೆ ಅವ್ರಿಗೆ ಜೀವನಾಂಶಕ್ಕೆ ನಾಳೆ ಹೆಂಗೆ ಊಟ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಹಾನಿಯಾಗಿದೆ. ನೋಡಿದ್ರೆ ನಮ್ಗೆ ದುಃಖ ಬರ್ತೂ ಹಾನಿಕರವಾಗಿ ಇಲ್ಲಿ ನಡೆದಿರೋದ್ರಿಂದ ಅವ್ರಿಗೆ ಜೀವನಾಂಶ ತುಂಬಾ ಕಷ್ಟ ಆಗೋಗ್ಬಿಟ್ಟಿದೆ ಸರ್. ದಯವಿಟ್ಟು ಅವ್ರಿಗೆ ಏನಾದ್ರೂ ಯಾರ ಕಡೆಯಿಂದಲಾದ್ರೂ ಸಹಾಯ ಮಾಡಿ ಅವ್ರನ್ನ ಕುಟುಂಬನ ಸ್ವಲ್ಪ ಮೇಲೆತ್ತಕ್ಕಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡ್ಬೇಕು. ಪ್ಲಸ್ ಯಾರಾದ್ರೂ ದಾನಿಗಳಿದ್ರೆ ದಯವಿಟ್ಟು ನಾನು ಗ್ರಾಮಸ್ಥರ ಪರವಾಗಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅವ್ರನ್ನ ಜೀವನಾಂಶ ನಡೆಸೋದಕ್ಕೆ ಅವಕಾಶ ಮಾಡ್ಕೊಂಡ್ ಕೊಡ್ಲಿ, ಸಹಾಯ ಮಾಡಿ ಅಂತ ಹೇಳಿ ಕೇಳಕ್.
ದಾನ ಧರ್ಮ ಮಾಡುವ ದೇಹಿ ಅಂದ್ರೆ ಕಾಯುವ ಈ ನಾಡ ಸೇವಕ, ಸೇವೆನೇ ಇವನ ಕಾಯಕ. ದಾನದಲ್ಲಿ ಕರ್ಣನು ಆದರ್ಶ.